ಇನ್ನು ರಾಜಶೇಖರ್ ಮರಣೋತ್ತರ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಬಾರಿ ಶವಪರೀಕ್ಷೆ ಮಾಡಿದ್ದೀರಾ ನೀವು? ಎಷ್ಟು ಬಾರಿ ಮಾಡಿದ್ದೀರಿ ಶವಪರೀಕ್ಷೆಯನ್ನು ನೀವು? ಮೊದಲ ಬಾರಿ ಮಾಡಿದಾಗ ಏನು ವರದಿ ಬಂತು ನಿಮಗೆ? ಎರಡನೇ ಬಾರಿ ಮಾಡಿದಾಗ ಏನು ವರದಿ ಬಂತು? ಏನು ವರದಿ ಕೊಟ್ಟರು ಅವರು? ಯಾರು ಎರಡನೇ ಬಾರಿಗೆ ಶವಪರೀಕ್ಷೆಗೆ ಒತ್ತಾಯವನ್ನು ಹಾಕಿದ್ದು? ಯಾರನ್ನು ಮೆಚ್ಚಿಸುವ ಸಲುವಾಗಿ ಯಾರೇ ಆದೇಶ ಮಾಡಿದ್ದು ಅಂತೇಳಿ H D Kumaraswamy question ಕೇಳಿದ್ದಾರೆ. ಎರಡನೇ ಬಾರಿ ಶವಪರೀಕ್ಷೆ ಮಾಡೋದಕ್ಕೆ ಕಾರಣ ಏನು ಅಂತ ಹೇಳಿ. ಮೊದಲ ಬಾರಿ ಮಾಡೋಕ್ಕೆ ಯಾರು ಹೇಳಿದ್ರು, ಎರಡನೇ ಬಾರಿ ಮಾಡೋಕ್ಕೆ ಯಾರು ಹೇಳಿದ್ರು, ಯಾರು ಒತ್ತಡ ತಂದರು, ಇದೆಲ್ಲದಕ್ಕೂ ನೀವು ಕಾರಣ ಹೇಳಬೇಕಾಗತ್ತೆ ಅಂತ ಹೇಳಿ H D Kumaraswamy ಕೇಳಿದ್ದಾರೆ.
ಎಷ್ಟು ಬಾರಿ ಶವ ಪರೀಕ್ಷೆಯನ್ನು ಮಾಡಿದ್ದೀರಿ? ಮೊದಲನೇ ಶವ ಪರೀಕ್ಷೆ ಮಾಡಿದಾಗ ಪೋಸ್ಟ್ಮಾರ್ಟಮ್ಮು ಏನು ವರದಿ ಬಂತು? ಪೋಸ್ಟ್ಮಾರ್ಟಮ್ ಮುಗಿಸಿ ಎಲ್ಲ ದೇಹ ಹೊಲೆದು ಮತ್ತು ಎರಡನೇ ಬಾರಿ ಇನ್ನೊಂದು ಪೋಸ್ಟ್ಮಾರ್ಟಮ್ ಮಾಡಿದ್ರಲ್ಲ, ಆಗೇನು ವರದಿ ಕೊಟ್ಟರು? ಎರಡನೇ ಬಾರಿ ನೀವು ಪೋಸ್ಟ್ಮಾರ್ಟಮ್ ಮಾಡಿದಾಗ ಯಾರು ಎರಡನೇ ಬಾರಿ ಪೋಸ್ಟ್ಮಾರ್ಟಮ್ ಆಗಬೇಕು ಅಂತ ಒತ್ತಾಯ ಹಾಕಿದವರು ಎರಡನೇ ಬಾರಿ ಪೋಸ್ಟ್ಮಾರ್ಟಮ್ ಮಾಡಿದ್ರಲ್ಲ, ಯಾರಿಂದ ಪರ್ಮಿಷನ್ ತಗೊಂಡ್ರಿ? ಯಾರನ್ನು ಮೆಚ್ಚಿಸ್ಲಿಕ್ಕೆ ಎರಡನೇ ಬಾರಿ ನೀವು ಪೋಸ್ಟ್ಮಾರ್ಟಮ್ಗೆ ಆದೇಶ ಮಾಡಿದ್ರಿ? ಯಾರು ಆದೇಶ ಮಾಡಿದವರು? ಎರಡನೇ ಬಾರಿ ಪೋಸ್ಟ್ಮಾರ್ಟಮ್ನಲ್ಲಿ ಏನು ಬಂತು? ಮೊದಲನೇ ಬಾರಿ ಏನು ಬಂದಿತ್ತು? ದಯವಿಟ್ಟು ಸತ್ಯ ಹೇಳಿ. ಏಕೆಂದರೆ ಸತ್ಯವನ್ನಲ್ಲದೆ ಬೇರೆವೇನೂ ಹೇಳುವುದಿಲ್ಲ, ಸತ್ಯವನ್ನಲ್ಲದೆ ಇನ್ನೇನೂ ಹೇಳಲ್ಲ. ಬಿ ಜೆ ಪಿ ಪಕ್ಷದವರು ಬರೀ ಸುಳ್ಳೇ ಹೇಳ್ತಾರೆ. ಈ ಎರಡು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಏನಿದೆ, ಒಂದು ಬಾರಿ ಪೋಸ್ಟ್ಮಾರ್ಟಮ್ ಮಾಡಿದ ಮೇಲೆ ಎರಡನೇ ಬಾರಿ ಪೋಸ್ಟ್ಮಾರ್ಟಮ್ ಮಾಡಲಿಕ್ಕೆ.